ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ P K dyavagond. ಇವತ್ತಿನ ವಿಷಯ ಏನಪ್ಪ ಅಂದರೆ, ದೇವದುರ್ಗದಲ್ಲಿ ನಡೆಯುವ ಎತ್ತಿನ ಸಂತೆ ನೋಡಲು ಹೋಗಿದ್ವಿ. ಈ ಸಂತೆ ಯಾವ ರೀತಿ ನಡೀತದೆ, ಈ ಸಂತೆಯಲ್ಲಿ ಯಾವ ಭಾಗಗಳಿಂದ ಎತ್ತು ಎತ್ತುಗಳು ಬರ್ತಾವಂತ ನೋಡೋಣ ಬನ್ನಿ. ಮತ್ತು ಈ ಸಂತೆಯಲ್ಲಿ ರೈತರು ಮತ್ತು ವ್ಯಾಪಾರಸ್ಥರು ಅವರ ಎತ್ತುಗಳ ದಾಣಿಯನ್ನು ಕೇಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ P K dyavagond YouTube ಚಾನಲನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ನಮ್ದು ಬಸವನ ಬಾಗೇವಾಡಿ ತಾಲೂಕು ಕಾಮನ್ಕೇರಿ.
ನಮಸ್ಕಾರ ಅಣ್ಣ. ವ್ಯಾಪಾರಸ್ಥರಣ್ಣ?
ಹಾ, ವ್ಯಾಪಾರಸ್ಥ.
ಎಷ್ಟು ಹೋಗ್ತಾನೆ ಎತ್ತು?
ನಾವ್ ಒಂದ್ ಆರು ಜೋಡ್ ತಂದೇವ್ರಿ.
ಆರು ಅಣ್ಣ.
ಹಾಂ.
ಎಷ್ಟು ಹೇಳ ದಾಣಿ?
ಇವಕ್ಕೆ ಎರಡು ಲಕ್ಷ ಮೂವತ್ತೈದು. ಹ್ಞೂ, ಎರಡು ಲಕ್ಷ ಒಂದು ಎಂಬತ್ತೈದು ಬಂದು ಕೊಡ್ರಿ ಲಾಸ್ಟ್.
ಅಣ್ಣ, ಇವಕ್ಕೆ ಎಷ್ಟು ಹೇಳಿರಿ?
ಇವಕ್ಕೆ ಎರಡು ಲಕ್ಷ ರೀ.
ಎರಡು ಲಕ್ಷ.
ಹ್ಞೂ.
ಎಷ್ಟು ಬಂದು ಕೊಡ್ತೀರಿ?
ಇವು ಅರವತ್ತೈದು, ಒಂದು ಅರವತ್ತೈದು ಬಂದು ಕೊಡ್ತೇವೆ. ಹ್ಞೂ.
ಹುಡುಗೆಲ್ಲ ಕಂಡೀಷನ್?
ಕೊಡಕ್ ಕಂಡೀಷನ್ ರೀ.
ಅವ್ರಿ?
ಅವ್ರು ಬ್ಯಾ ನಮ್ಮ ಬೆಡ್ ದೋಸ್ತನ್ರಿ. ಹ್ಞೂ.
ಇವಕ್ಕೆ ಎಷ್ಟು
ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು.
ಇವು ಒಂದು ಐದು ಬಂದು ಕೊಡ್ತೀರಿ.
ಒಂದು ಅಲ್ಲು ಎಷ್ಟಲ್ಲವ್ರಿ?
ಆರ್ಲಿ.
ಇವು ನೋಡಿ ಕಂಡೀಷನ್ ಅದ.
ಏನೋ ಓಡಾ condition.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number double nine zero one four nine three six
Double nine four nine three six
four eight.
Phone ಹಚ್ತಾರೆ ರೈತರು.
ಹಾಂ, ಹಚ್ಚ್ರಿ, ಯಾಕ ಹಚ್ತಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ಯಾವ್ರು?
ನಮ್ಮ ತಾಳಿಕೋಟೆ.
ತಾಳಿಕೋಟೆ.
ಹಾಂ.
ವ್ಯಾಪಾರಸ್ಥರಣ್ಣ?
ಹಾಂ, ವ್ಯಾಪಾರ.
ಅಣ್ಣ, ಎಷ್ಟು ವರ್ಷ ಸಂತಿಗೆ?
ಮೂರು ಮೂರು ಜೋಡಿ ತಂದೆ.
ಮೂರು ಸಾವಿರ.
ಹ್ಞೂ.
ಅಣ್ಣ, ಈಗ ಎಷ್ಟು ಹೇಳ್ತಾನೆ?
ಈಗ ಒಂದು ಎಂಬತ್ತೇಳು ಅಣ್ಣ.
ಒಂದ್ ಎಂಬತ್ತು. ಎಷ್ಟು ಬಂದು ಕೊಡ್ತಾನ?
ಇವು ಒಂದು ನಲ್ವತ್ತು ಬಂದು ಕೊಡ್ತೇವೆ ಅಣ್ಣ.
ಒಂದು ನಲವತ್ತು ಬಂದು. ಇವಣ್ಣ?
ಎರಡೂವರೆ ಅದ ಅಣ್ಣ.
ಎರಡೂವರೆ.
ಹಾಂ.
ಎಷ್ಟು ಬಂದು ಕೊಡ್ತಾನ?
ಇವು ಅಣ್ಣ ಎರಡು ಲಕ್ಷ ಬಂದು ಕೊಡ್ತೀವಿ.
ಎರಡು ಲಕ್ಷ ಬಂದು ಕೊಡ್ತಾನ.
ಹಾಂ.
ಇವಕ್ಕೆ ಎಷ್ಟು ಹೇಳ್ದಣ್ಣ?
ಎರಡು ಇಪ್ಪತ್ತೇಳು ಅಣ್ಣ.
ಎರಡು ಇಪ್ಪತ್ತು. ಎಷ್ಟು ಬಂದು ಕೊಡ್ತಾನ?
ಅವಾಗ ಅಣ್ಣ ಒಂದು ಎಂಬತ್ತು ಬಂದು ಕೊಡ್ತೀವಿ.
ಎಲ್ಲ ಹೂಡಿಕೆ ಕಂಡೀಷನ್?
ಹಾಂ, ಕಂಡೀಷನ್.
ಮೊಬೈಲ್ ನಂಬರ್ ಅಣ್ಣ ನಿಮ್ಮದು?
Double nine zero two seven three nine eight nine two.
Double nine zero two seven three nine eight. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಹಾ ಯಾ ಹಾ ಹನುಮಂತ್ರ.
ನಿಮ್ಮ ಹೆಸರು? ಹನುಮಂತರ ಅಣ್ಣ. ವ್ಯಾಪಾರಸ್ಥರ, ರೈತರ?
ರೈತರು.
ರೈತರ.
ನಾಲ್ಕೂರಿ ನಾಲ್ಕೂರಿ. ಹಾ, ಇವು ಅಲ್ಲು ಆರಲ್ಲಿ ಅವ.
ಅಲ್ಲ ಅಲ್ಲ. ಆರಲ್ಲಿ. ಮುಂದಕ್ಕೆ ಮುಂದಕ್ಕೆ ಎಷ್ಟು ಬಂದು ಕೊಡ್ತಾನೆ?
ಮೂರುವರೆ.
ಮೂರುವರೆ ಬಂದು ಕೊಡ್ತಾನೆ. ಈ ಮೊಬೈಲ್ ನಂಬರ್ ಅಣ್ಣ?
ಒಂಬತ್ತಾರು ಜೀರೋ ಆರು ಐದು ನಾಲ್ಕು ಒಂದು ಐದು ಡಬಲ್ ಆರು.
ಒಂಬತ್ತಾರು ಜೀರೋ ಆರು ಐದು ನಾಲ್ಕು ಒಂದು ಐದು ಡಬಲ್. ಯಾವ?
ಕಲ್ಕೇಪುರ.
ಏನ್ ಹೇಳ್ರಿ?
ನಾಲ್ಕೂವರೆ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಶಾಂತಪ್ಪ ಅಂತೇಳಿ. ಹಾ, ಮಿಣಜಿಗಿ, ಗುಲ್ಬರ್ಗ ಡಿಸ್ ಹಾ, ವ್ಯಾಪಾರಸ್ಥರು.
ಯಾವ್ರಣ್ಣ? ಮೆಣಸಿ. ವ್ಯಾಪಾರಸ್ಥರಣ್ಣ? ಎಷ್ಟು ವರ್ಷ ಸಂತಿ ಎತ್ತು?
ಹಾ, ಎರಡು ಜೊತೆ.
ಸಂತಿ ಜೋರ್ ಎತ್ತು ಬರ್ತದೆ.
ಹಾ,
ಎಷ್ಟು ಹೇಳ್ತಾನೆ?
ಒಂದು ನಲ್ವತ್ತೈದು,
ಒಂದು ನಲವತ್ತೈದು. ಎಷ್ಟು ಬಂದು ಕೊಡ್ತಾನ?
ಒಂದು ಮೂವತ್ತೈದು ಆದ್ರೆ ಕೊಡ್ತೇನೆ. ಮೂವತ್ತೈದು ಆದ್ರೆ ಕೊಡ್ತೇನೆ. ಹಾ, ನಮ್ಮನೆ ಅಣ್ಣ.
ಇವು ನೀವು ಇವಕ್ಕೆ ಎಷ್ಟು ಹೇಳ್ತಾನೆ?
ಈಗ ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಎಷ್ಟು ಬಂದು ಕೊಡ್ತಾನ?
ಹಾ, ಒಂದು ಮೂವತ್ತಾದ್ರೆ ಕೊಡ್ತೇವೆ.
ಒಂದು ಮೂವತ್ತಾರು.
ಹಾ, ಏನ್ ಚೆನ್ನಾಗ್ಯಾವ ಅಣ್ಣ.
ಬೆಳೆ ಗಾಡಿ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
Double nine zero two one three five seven zero two.
Double nine zero two three five. ನಮಸ್ಕಾರ ಮತ್ತೆ.
ಹಾಂ, ನಮಸ್ಕಾರ ರೀ, ನಮಸ್ಕಾರ.
ಯಾರು ಮತ್ತೆ?
ಯಾವ ಗುಂಡಪ್ಪ ರೀ, ಗುಂಡಪ್ಪ.
ನಿಮ್ಮ ಹೆಸರು ಮತ್ತೆ?
ಯಾರು ಸರ್? ನಿಂಗಪ್ಪ.
ನಿಂಗಪ್ಪ.
ಹ್ಞೂ.
ಓರಿ ಓರಿ ಒಂದು ಸಂತಿಗೆ.
ಹಾಂ, ಬಂದು ಬಂದಿಲ್ಲ, ನೀವೇ ಫಸ್ಟ್ ಬರ್ದು.
ಎಷ್ಟು ಓರಿ?
ಯಾವೆಲ್ಲ ರೀ?
ಎರಡು.
ಹ್ಞೂ.
ಬೆಳೆ ಕಟ್ಟ್ರಿ?
ಬೆಳೆ ಬೇಕಾದಂಗೆ ನೋಡಿ.
ಎಷ್ಟು ಹೇಳ್ರಿ ದಾಣಿ?
ಒಂದು ನಲ್ವತ್ತು ಸಾವಿರ ಹೇಳಿ ನೋಡಿ.
ನಲ್ವತ್ತು ಸಾವಿರ. ಎಷ್ಟು ಬಾರ್ ಕೊಡ್ತೀರಿ ಫೈನಲ್?
ಹ್ಞೂ ರೀ. ಹಾಂ, ನಲ್ವತ್ತು ಸಾವಿರ ಬಂದ್ರೆ ಏನೋ ಹೆಚ್ಚು ಕಡಿಮೆ ಆಗ್ತದೆ. ಹ್ಞೂ.
ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ರೀ, ಮೊಬೈಲ್ ನಂಬರ್ ನನಗೆ ಗೊತ್ತಾಗಲ್ಲ ರೀ.
ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಬೋಜಪ್ಪ.
ಗೋದ್ರಪ್ಪ. ಯಾವ ಊರಣ್ಣ?
ಐದು ಸಾವಿರ.
ಅಲ್ಲೇ ನಾವು ವ್ಯಾಪಾರಸ್ಥರ, ರೈತರು?
ಇವು ನಾವು ರೈತರು.
ರೈತರ. ಎಷ್ಟು ಹೇಳಿ ದಾಣಿ ಹತ್ತು ವರ್ಷಗಳಿಗೆ?
ಇವು ತೊಂಬತ್ತೈದು.
ತೊಂಬತ್ತೈದು. ಎಷ್ಟಲ್ಲಿ ಅಣ್ಣ?
ಒಂದು ನಾಲ್ಕಲ್ಲಿ ಅದ, ಒಂದು ಕಡೆಯಲ್ಲಿ ಅದ.
ಎಷ್ಟು ಬಂದು ಕೊಡ್ತಾನೆ ಫೈನಲ್ ರೇಟ್?
ಆ, ಎಂಬತ್ತೈದು ಬಂದ್ರೆ ಕೊಡು.
ಎಂಬತ್ತೈದು.
ಹ್ಮ್.
ಬೆಳೆ ಗಾಡಿ ಎಲ್ಲ ಕಂಡೀಷನ್?
ಹ್ಞೂ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಯಾವ ಊರಣ್ಣ?
ಕನ್ಯಾಕೋಳೂರು.
ಕನ್ಯಾಕುಳು. ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಎಷ್ಟು ವರ್ಷದ ಸಂತಿಗೆ ಅದು?
ಎಂಟು ಸಾವಿರ ತಂದೀವಿ.
ಎರಡು ಜೋಡಿ. ಅಣ್ಣ, ಎರಡು ಜೋಡಿ.
ಹಾಂ, ಎರಡು.
ಎಷ್ಟು ಹೇಳಿ ಜೋಡಿ ಇವಕ್ಕ?
ಇವು ಎರಡು ಐವತ್ತೇಳು.
ಎರಡು ಎಷ್ಟು ಬಂದು ಕೊಡ್ತೇವೆ?
ಒಂದು ಎಂಬತ್ತಾರು ಕೊಡ್ತೀವಿ.
ಎಂಬತ್ತೈದು.
ಹಾಂ.
ಹುಡುಗೆಲ್ಲ ಕಂಡೀಷನ್?
ಹಾಂ, ಕಂಡೀಷನ್.
ಎಷ್ಟು ಅಲ್ಲೇ ಅವನ ಬೈಲು?
ಆರಲ್ಲೇ ಎರಡು. ಹಾಂ.
ಇವು ನಿಮ್ಗೆ?
ಇವು ನಮ್ದು.
ನಿಮಿಷ ಇವಕ್ಕೆ ಎಷ್ಟು ದಾಣಿ?
ಇವು ಎರಡು ನಲವತ್ತೇಳು.
ಎರಡು ಎಷ್ಟು ಬಂದು ಕೊಡ್ತೇನೆ?
ಹಾಂ. ಇವು ಎರಡು ಒಂದು ಎಪ್ಪತ್ತಾರು ಕೊಡ್ತೀವಿ. ಹಾಂ. ಒಂಟೆ ಅಣ್ಣ.
ಒಂಟೆ ಎಷ್ಟು ಹೇಳಿದೆ ದಾಣಿ?
ಇದಕ್ಕೆ ಒಂದು ಅರವತ್ತೇಳು.
ಒಂದಾರು ಎಷ್ಟು ಬಂದು ಕೊಡ್ತೇನೆ?
ಇದು ಒಂದು ನಲವತ್ಮಾರು ಕೊಡ್ತೀವಿ. ಹಾಂ.
ಅಣ್ಣ, ಇವೆರಡು ಜೋಡಿ?
ಹಾಂ, ಎರಡು.
ಇವಕ್ಕೆ ಎಷ್ಟು ದಾಣಿ?
ಇದಕ್ಕೆ ಒಂದು ಐವತ್ತೇಳು.
ಒಂದು ಎಷ್ಟು ಬಂದು ಕೊಡ್ತಾನೆ?
ಒಂದು ಮೂವತ್ತಾರು ಕೊಡ್ತೀವಿ.
ಎಷ್ಟು ಅಲ್ಲ ಅಣ್ಣ?
ಇವು ನಾಲ್ಕಲ್ಲ. ಹಾಂ.
ಬಂಡಿ ಗಾಡಿ ಕಂಡೀಷನ್?
ಐವತ್ತು.
ಇವೆರಡು ಜೋಡಿ?
ಹಾಂ, ಎರಡು
ನಾ ಎಷ್ಟು ಹೇಳಿದ ಇವಕ್ಕ?
ಇವು ಒಂದು ಅರವತ್ತೇಳು.
ಎಷ್ಟು ಎಷ್ಟು ಬಂದು ಕೊಡ್ತಾನೆ?
ಇವು ಒಂದು ನಲವತ್ಮಾರು ಕೊಡ್ತೀವಿ.
ಅಲ್ಲಿ ಎಷ್ಟು?
ಎರಡಲ್ಲ.
ಎರಡು ಇಲ್ಲ. ಬಂಡಿ ಗಾಡಿ.
ಎಲ್ಲ ಎಲ್ಲ ಉಡಿ.
ಇನ್ ಯಾವ ಆದ?
ಅದು.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನನ್ನ ಹೆಸರು?
ಮೈಬೂರ್ ರೀ.
ಮೈಬು.
ಹ್ಞೂ ರೀ.
ಯಾವ ಅಣ್ಣ?
ಆಲ್ಮೇಲ್ ರೀ.
ಆಲ್ಮೇಲ್.
ಹಾಂ.
ವ್ಯಾಪಾರಸ್ಥರಣ್ಣ?
ಹ್ಞೂ ರೀ.
ಎಷ್ಟು ವರ್ಷ ಸಂತಿಗೆ ಎತ್ತುಗಳು?
ಅವು ಎರಡು ಜೋಡಿ ತಂದ್ರಿ.
ಎರಡು ಜೋಡಿ.
ಹ್ಞೂ ರೀ.
ಎರಡು ಜೋಡಿ ಅಣ್ಣ?
ಹ್ಞೂ ರೀ.
ಎಷ್ಟು ಹೇಳಿದ ದಾಣಿ ಇವಕ್ಕ?
ಅವಕ್ಕ ಎರಡು ಎಂಬತ್ತು ಹೇಳಿರಿ.
ಎರಡು ಎಂಬತ್ತು.
ಹ್ಞೂ ರೀ.
ಎಷ್ಟು ಬಂದು ಕೊಡ್ತಾನ ಫೈನಲ್?
ಎರಡು ಬಂದು ಕೊಡ್ತೀವಿ ರೀ.
ಎರಡು ಬಂದು ಕೊಡ್ತೀನಿ. ಎರಡು ಈಗ?
ಹಾಂ, ಎರಡು ಇದೆ.
ಮಾರ್ಯಾವ? ಎಷ್ಟು ಅಣ್ಣ?
ಅವು ಒಂದು ಅರವತ್ತು ಮಾರ್ಯಾವ್ರಿ.
Mobile double one three nine one zero five nine.
Nine double one three nine one zero five nine eight.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಡು ಬಂಡ್ಗರ್.
ಬಂಡಗಾರ್.
ಹ್ಮ್ ಆಲ್ಮೇಲ್.
ಯಾವ್ರಣ್ಣ? ಆಲ್ಮೇಲ್. ವ್ಯಾಪಾರಸ್ಥರಣ್ಣ?
ವ್ಯಾಪಾರ.
ಎಷ್ಟು ವರ್ಷ ಸಂತಿಗೆ ಎತ್ತುಗಳು?
ಐದ್ ನಾಲ್ಕು ಜೋಡ ಅಣ್ಣ.
ಮಾರ್ಯಾವಣ ಹಾಲಂತೂ?
ಇನ್ನ ಮಾರಿಲ್ಲ.
ಎಷ್ಟು ಬೇಡ ಜೋಡಿ?
ಇವಕ್ಕೆ ಒಂದು ಐವತ್ತು.
ಒಂದು ಐವತ್ತು. ಎಷ್ಟು ಬಂದು ಕೊಡ್ತಾನ?
ಇವಕ್ಕ ಒಂದು ಮೂವತ್ತಾರು ಬಿಡ್ತಾನೆ.
ಒಂದು ಮೂವತ್ತಾರು.
ಹ್ಮ್.
ನಿಮ್ಮ ನಂಬರ್, ನಿಮ್ಮ phone number?
Nine eight double four zero eight two three double five.
Nine eight double four zero eight two three double five.
ಹ್ಮ್.
ರೈತರ ಫೋನ್ ಹತ್ರ.
ಹಾಂ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ಆಲ್ಮೇಲ್.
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 ನಾವು ಎರಡು ಎತ್ತುಗಳಲ್ಲ?
ಹಾಂ, ಎರಡು.
ಜೋಡಿ?
ಹಾಂ.
ಎಷ್ಟು ಜೋಡಿಗೆ?
ಒಂದು ಮೂವತ್ತು.
ಒಂದು ಎಷ್ಟು ಬಂದು ಕೊಡ್ತಾನೆ?
ಒಂದು ಮೂವತ್ತು. ಒಂದು ಹದಿನೈದು. ಹ್ಞೂ.
ಬೇರೆ ಗಾಡಿ ಕಂಡೀಷನ್?
ಎಲ್ಲ ಕಾದು.
ನೈನ್ ಏಟ್ ರೀ double four zero eight two three double five.
Nine eight double four zero eight two three Double five. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಗಿರಿಮೇಲ ಅಣ್ಣ.
ಯಾವ್ರಣ್ಣ?
ರಾಮನಾಳ್.
ರಾಮ. ಅಣ್ಣ, ಒಂಟ ಹೋರಿ?
ಕೇಳಕತ್ತಾರಣ್ಣ.
ಓರಿ ಒಂಟ ಅದ?
ಹಾ, ಹೊಂಟದ.
ಎಷ್ಟು ಅಲ್ಲ ಅದ ಬಾಯಿ?
ಬಾಯ್ಗುಡಿ ಅದಣ್ಣ.
ಎಷ್ಟು ದಾಣಿ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಎಷ್ಟು ಬಂದು ಕೊಡ್ತಾರ ಫೈನಲ್?
ಫೈನಲ್ ಎರಡು ಹತ್ತು, ಎರಡು ಐದು ಆದ್ರೆ ಬಂದ್ ಕೊಡ್ತೀವ್ರಿ.
ಇದೇ ನೋಡ್ರಿ ಆ ಬಾಹುಬಲಿ ಎತ್ತ, ಐದುವರೆ ಫೂಟ್ ಎತ್ತರ ಇರುವ ಬಾಹುಬಲಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ಮುಡ್ಬು ಅಣ್ಣ. ಹಾ, ಶಾಪುರ ತಾಲೂಕು.
ಒಂಟು ಬರ್ತಾರೆ?
ಒಂಟು ತಂದ್ವಿ ಅಣ್ಣ.
ಎಷ್ಟು ಹೋರಿ?
ಎರಡಲ್ಲಿ ಅದ್ರಿ. ಹಾ ರೀ.
ಎಷ್ಟು ದಾಣಿ?
ದಾಣಿ ಎಂಬತ್ತೈದು ಸಾವಿರ ಹೇಳಿವ್ರಿ. ಹಾ ರೀ. ಒಂದು ಅರವತ್ತೈದು ಎಪ್ಪತ್ತು ಬಂದ್ರೆ ಬಿಡ್ಬೋದ್ರಿ. ಹಾ ರೀ, ಗಿಡ ಗಾಡಿ ಅಡ್ಡ ಕಡೆ ಹೋತ್ರಿ. ಹಾ ರೀ, ಅಡ್ಡ ಕಡೆ ಹೋತ್ರಿ.
ಹಾ, ಅಲ್ಲೇ ನೀರು, ಅಲ್ಲೇ ನೀರು, ಈ ಚಾ ಹೊಡ್ದು. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಣ್ಣ?
ಬಳಗನೂರು.
ನಿಮ್ಮ ಹೆಸರು?
ಮಂಜೂರ್.
ವ್ಯಾಪಾರಸ್ಥರಣ್ಣ? ಎಷ್ಟು ಹೋಗ್ತಾ ಇದೆ?
ಒಂಬತ್ತು ರೀ.
ಒಂಬತ್ತು. ಅಣ್ಣ, ಯಾಕೆ ನಿಮಗೆ?
ನಮ್ಮವ್ರಿ.
ಎಷ್ಟು ಜೋಡಿ ಇವಕ್ಕೆ?
ಇವು ಎರಡು ಇಪ್ಪತ್ತು ರೀ.
ಎರಡು ಇಪ್ಪತ್ತು. ಎಷ್ಟು ಬಂದು ಕೊಡ್ತೀನಿ?
ಇವು ಒಂದು ಎಂಬತ್ತಾರು ಕೊಡ್ಬೋದು.
ಒಂದು ಎಂಬತ್ತು. ಎಷ್ಟಲ್ಲಿ ಅಣ್ಣ?
ಇವು ಕಡಲೆ ಅದಾವ್ರಿ.
ಕಡೆಯಲ್ಲ. Mobile ಅಣ್ಣ?
Six three six three five six five four six two.
Five six five four
ನಮಸ್ಕಾರ ಅಣ್ಣ. ಅಯ್ಯಕ್ಕೆ ದೇವರಾಜ ವ್ಯಾಪಾರಸ್ಥರು. ಒಂದೇ ಸಾವಿರ ತಂದೆ ಅಣ್ಣ. ನಾನು ಎರಡು ಮೂವತ್ತು ಹೇಳ್ತೀರಿ. ಒಂದು ಎಂಬತ್ತು ಬಂದ್ರೆ ಬಿಡ್ತೀರಿ. Nine zero seven one nine four seven four zero seven. ಎಲ್ಲ ಖಾತ್ರಿ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವರು?
ಮಸ್ತರ್ಕಲ್.
ನಿಮ್ಮ ಹೆಸರಣ್ಣ?
ನಿಂಗಯ್ಯ.
ವ್ಯಾಪಾರಸ್ಥರ?
ವ್ಯಾಪಾರಸ್ಥ.
ನಾವು ಜೋಡಿ ಎಷ್ಟು ಹೇಳಿದ್ರಿ?
ಎರಡು ಮೂವತ್ತೇಳು.
ಎರಡು ಮೂವತ್ತು. ಎಷ್ಟು ಬಂದು ಕೊಡ್ತಾರೆ?
ಎರಡು ಹತ್ತು ಹಂಗ್ ಬಂದ್ರೆ ಕೊಡ್ತಾರೆ.
ಅವು ಬಾವಿ ಅಲ್ಲ?
ಅದು ಆರಲ್ಲಿ ಐತೆ, ಇದು ಬಾಯ ಕಡೆಯಲ್ಲಿ ಐತಿ.
ಆರಲ್ಲಿ.
ಹಾ.
ಸರಿಪೇಟೆಗೆ ಇರ್ತೇವೆ ನೀವು?
ಸರಿ ಬಿಡಿ, ನಡೀತಾವಣ. ನಾವ್ ಹಾಕಿಲ್ಲ, ನಾವ್ ವ್ಯಾಪಾರಸ್ಥರು. ಹ್ಮ್ ಸೈಜ್ ಅವಣ, ತರಿಬೆಣ್ಣೆ ಸೈಜ್ ಅವ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ಕಕ್ಕೇರಿ. ಹಾನ್ ರೀ. ರಾಜು ಪಟೇಲ್.
ಒಂದ್ ನಾಲ್ಕು ಜೋಡ್ ತಂದಿರಿ. ಹಾ, ಅವು ಒಂದ್ ಅರವತ್ತು ರೀ. ಹಾ, ಕೊಡಮ್ರಿ ಒಂದ್ ಮೂವತ್ತಿಗ. ಹಾ ಹಾ, ಖಾತ್ರಿ ಅವ್ರಿ. ಹಾ, ಕಡೆಲ್ನಾಗ ನೋಡ್ರಿ.
ನಮಸ್ಕಾರ, ಮುದ್ದೇವಾಡ್ರಿ. ಹಾ ರೀ, ನಮ್ಮ ಹೆಸರು ಕಾಶಿನಾಥ್. ಹಾ ಹಾ, ವ್ಯಾಪಾರಿ. ಒಂದ್ ನಾಲ್ಕು ಜೋಡ್ ತಂದೀವ್ರಿ. ಹಾ, ಇವಕ್ ಒಂದು ಎಪ್ಪತ್ತು ರೀ, ಎರಡು ಎಪ್ಪತ್ತು. ಹ್ಮ್ ಇವು ಎರಡರ ಮ್ಯಾಗ ಕೊಡುದ್ರಿ. ಹ್ಮ್ ಆರಲ್ಲಿ ಕೆಡಿ ಬರತ್ತಾರ. Seven four triple one seven zero four six four. ಆ ಕಂಡೀಷನ್.
ಹಾ, ನಮಸ್ಕಾರ ಅಣ್ಣ. ಚಟ್ನಳ್ಳಿ ಅಣ್ಣ, ಚಟ್ನಳ್ಳಿ ಮಲ್ರೆಡ್ಡಿ. ಹಾ, ವ್ಯಾಪಾರಸ್ಥರ ಅಣ್ಣ. ನಾವೊಂದ್ ತಿಂಗಳದಾಗ ಒಂದ್ ಹತ್ತು ಜೋಡ್ ಮಾರ್ತೀವಿ, ಹತ್ತು ಜೋಡ್ ಮಾರ್ತೀವಿ. ಇವ್ರಿ ಒಂದು ತೊಂಬತ್ತೈದು. ಹೌದ್ರಿ. ಆ ಒಂದು ಎಪ್ಪತ್ತರ ತನಕ ಕೊಡ್ಬೇಕಂತ ಮಾಡೀವ್ರಿ, ಒಂದ್ ಎಪ್ಪತ್ತರ ತನಕ. ಮೊಬೈಲ್ ನಂಬರ್ ರೀ ಆ seven double three ಆ seven eight five double six double eight double eight. ಹಾ ಸರ್.
ನಮಸ್ಕಾರ. ಹ್ಞೂ ರೀ. ಮುದ್ದೆಬಾಡ್ ಆಕಾಶ್. ಒಂದ್ ಏಳು ಎಂಟು ಜೋಡ ಅದಾವ. ಇವು ಇನ್ನ ಒಂದ್ ಅರವತ್ತಿಲ್ರಿ, ಒಂದ್ ಎರಡಲ್ಲಿ. ಒಂದು ಅರವತ್ತೈದು ಹೇಳೇನಿ, ಒಂದು ನಲವತ್ತಾರು ಕೊಡ್ತೀನಿ. ಹ್ಞೂ ರೀ. Double nine eight zero two five six double four seven.
ಆಯ್ತು, ಕಡಿಮೆ ಮಾಡಿ.
ಒಂದ್ ಕಡಿ ಮಾಡ್ತೀನಿ.
ಹಂಗ್ ಬರಂಗಿಲ್ಲ. ಮ್ಯಾಗದೊಯ್ ಮ್ಯಾಗದೊಯ್ ಮೂವತ್ತೈದು ಮ್ಯಾಗದೊಯ್ ಮ್ಯಾಗದೊಯ್. ನಾ ಮ್ಯಾಗ ಮ್ಯಾಗ ಇಲ್ಲ ಏನಂತ ಮೂರ ಬಟ್ಟೆ ಅವ್ರ ಮ್ಯಾಗ ನೀನ್ ಬಾಯ್ಲೆ ಏನಂತ.
ಅವ್ರೆ ನೋಡ, ಒಂದು ಮೂವತ್ತು.
ಇಲ್ಲಿ ಒಬ್ಬ ಹಿರಿಯ ಯಜಮಾನರ ವ್ಯಾಪಾರ ಯಾವ ರೀತಿ ಆದ ನೋಡೋಣ ಬರ್ರಿ.
ಏಯ್, ಏಟ್ ಹೇಳಿ? ಏಟ್ ಏಟ್ ಅಂದಿ?
ಎಂಬತ್ತಲ್ಲಿ.
ಎಂಬತ್ತು.
ಅದೇ ಜಗ್ಗಿ ಹೇಳು ನೀನು ಹೇಳು.
ಏಟ್ ಹಾಕಲಕ್ಕ ಏನ್ ಹಾಕಲಕ್ಕ? ಏ, ತೊಂಬತ್ತಕ್ಕೆ ನಡೀತಾವನಪ್ಪ ನಿಮ್ಗ?
ಚಾಲನೆ.
ಏಯ್, ಕೊಡ, ನೀನು ನೋಡಿ ಸಿಗ್ತದನ?
ಚಾಲೆ.
ಕುಂದ್ರು ಒಂದ್ ಜರ.
ನಿಂದ್ರೆ ಅವು.
ಹ್ಞೂ, ಅದೇ ನಿಂದ್ರು.
ಎಲ್ಲ ಅವನು ಅಂಗಿಲ್ಲ. ಆಯ್ತು ಆಯ್ತು, ಎಂಬತ್ತೆರಡು. ಹೋಗ್.
ಇಲ್ಲಿ ಕಾಣುವ ಜೋಡಿ ಹೋರಿಗಳು ಒಂದು ಲಕ್ಷದ ಐವತ್ತೆರಡು ಸಾವಿರಕ್ಕೆ ಮಾರಾಟ ಆಗಿವೆ. ಹೋರಿಗಳನ್ನು ತಗೊಂಡ ರೈತರು ಹೋರಿಗಳನ್ನು ಹಲ್ಲುಗಳನ್ನು ನೋಡ್ತಿದ್ದಾರೆ ನೋಡ್ರಿ.